ನಾನು ಒಂದು ಮಗುವಾಗಿ ಹೇಳ್ತಿದ್ದೀನಿ, ಈಗಿನ ಕಾಲದಲ್ಲೂ ನಿಧಿಗೋಸ್ಕರ ದುರಾಸೆಗೋಸ್ಕರ ಮಕ್ಕಳನ್ನ ಬಲಿ ಕೊಡೋದಿದೆ. ಪ್ಲೀಸ್ ಎಲ್ಲರೂ ಅದಕ್ಕೆ ಅಪೋಸ್ ಮಾಡಬೇಕು. ಪ್ಲೀಸ್ ಎಲ್ಲರೂ ನಿಮ್ಮ ಮಕ್ಕಳನ್ನ ಕರ್ಕೊಂಡು ಬಂದು ಈ ಮೂವಿನ ತೋರಿಸಿ. Thank you.
ಸಾಮ್ಯಾಯ ನಾರಾಯಣ ನಾರಾಯಣ ಸಿನಿಮಾ ಈಗಷ್ಟೇ ನೋಡಿದೆ. ದರ್ಶನ್ ಸೂರ್ಯ ಅವರ ನಟನೆ ತುಂಬಾನೇ ಚೆನ್ನಾಗಿದೆ. ಹೇ ಕೃಷ್ಣ ಅನ್ನೋ ಹಾಡು ತುಂಬ ಕ್ಯಾಚಿ ಆಗಿದೆ, ತುಂಬ ಸುಮಧುರವಾಗಿದೆ, ಮತ್ತೆ ಮತ್ತೆ ಕೇಳೋಣ ಅಂತ ಅನಿಸುತ್ತೆ. ಹೊಸ ತಂಡ, ಹೊಸ ಪ್ರಯತ್ನ, ಆಲ್ the very best. ಒಂದು ಸಂದೇಶ ಇದೆ, ಸೊ ಒಳ್ಳೇದಾಗ್ಲಿ ಅಂತ ಕೇಳ್ತೀನಿ. Thank you.
Narayana Narayana film Narayana ಅಷ್ಟೇ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನನಗೆ ಅವರು ಸಬ್ಜೆಕ್ಟ್ ತಂದಿದ್ರಲ್ಲ, ಅದು ತುಂಬ ಇಷ್ಟ ಆಯಿತು. ಆಮೇಲಿಂದ ನನಗೆ ಭಟ್ರು ಪಾತ್ರ ನನಗೆ ತುಂಬ ಇಷ್ಟ ಆಯಿತು. ಅವ್ರು ನೋಡೋಕ್ಕೂ ಚೆನ್ನಾಗಿದ್ದಾರೆ. ಅವ್ರ ಭಟ್ರು ಪಾತ್ರ ಮಾತ್ರ ತುಂಬ, ಎಲ್ಲರೂ ಓವರಾಲ್ ಚೆನ್ನಾಗಿ ಮಾಡಿದ್ದಾರೆ. ಅದರಲ್ಲಿ ನನಗೆ ಭಟ್ರು ಪಾತ್ರ ತುಂಬ ಇಷ್ಟ ಆಯಿತು. ಅವ್ರು ನೋಡೋಕ್ಕೂ ಚೆನ್ನಾಗಿದ್ದಾರೆ, ಸೂಪರ್ ಆಗಿದೆ. ನಾರಾಯಣ ಅಷ್ಟೇ ಚೆನ್ನಾಗಿದೆ ಸಿನಿಮಾ, ಎಲ್ಲ ಬಂದು ನೋಡಿ, ಚೆನ್ನಾಗಿದೆ. ಅವ್ರಿಗೆ ಅವ್ರ ಟೀಮ್ಗೆ ಒಳ್ಳೇದಾಗ್ತದೆ. ಎಸ್.
ಹಳಬರಾಗಲಿ ಹೊಸಬರಾಗಲಿ ನಮ್ಮ ಕರ್ನಾಟಕ ಚಲನಚಿತ್ರ ತಂಡದಲ್ಲಿ ಕಂಟೆಂಟ್ ಚೆನ್ನಾಗಿದ್ರೆ ಕೈ ಬಿಡಲ್ಲ ನಮ್ಮ ಕನ್ನಡಿಗರು, ಯಾವತ್ತೂ ಕೈ ಬಿಟ್ಟಿಲ್ಲ. ಹಂಗೆ ಇದರಲ್ಲಿ ಒಳ್ಳೆ ಕಂಟೆಂಟ್ ಕೊಟ್ಟಿದ್ದಾರೆ. ಮೂಲತಃ ಏನಂತಂದರೆ ಮೊದಲಿಂದನೂ ನಾವು ಸುಮಾರು ವರ್ಷಗಳಿಂದ ಕೇಳ್ಕೊಂಡು ಬಂದಂಥದ್ದು ತಲತಲಾಂತರದಿಂದ ನಿಧಿ ಆಸೆ, ದುರಾಸೆ, ಇಂಥದ್ದೆಲ್ಲ ಆಸೆಗಳಿಗೋಸ್ಕರ ಮಕ್ಕಳನ್ನು ಬಲಿ ಕೊಡುವಂಥದ್ದು, ಕೆಟ್ಟ ವಿಚಾರಗಳ ನಡವಳಿಕೆ ಮಾಡ್ಕೊಳ್ಳುವಂಥದ್ದು ಬದುಕನ್ನು ಇದರಲ್ಲಿ ಒಂದು ಒಂದು ವ್ಯತಿರಿಕ್ತವಾಗಿ ತೋರಿಸಿದ್ದಾರೆ ಅದರ ಕಂಟೆಂಟ್ ಟೋಟಲಿ. ಅಂದರೆ ನಾರಾಯಣ ಅನ್ನುವಂಥದ್ದು ಒಂದು ಪಾತ್ರ ಪ್ರತಿಯೊಬ್ಬರ ಜೀವನದಲ್ಲೂ ಪ್ರತಿಯೊಬ್ಬರ ಮನಸ್ಸಲ್ಲೂ ಅಂದರೆ ಕೆಟ್ಟ ದುಸ್ಥಿತಿ ನಡೆಯುವಾಗ ಬರಲೇಬೇಕು ಅನ್ನೋಂಥದ್ದನ್ನು ಅದ್ಭುತವಾಗಿ ತೋರಿಸಿದ್ದಾರೆ ನಾರಾಯಣ ನಾರಾಯಣ ಚಿತ್ರತಂಡದಲ್ಲಿ. ಚಿತ್ರತಂಡಕ್ಕೆ ಯಶಸ್ವಿ ಆಗಲಿ, ಒಳ್ಳೇದಾಗಲಿ, 100 ದಿನಗಳ ಕಾಲ ಓಡಲಿ ಅಂತ ನಾವು ಶುಭ ಹಾರೈಸ್ತೀವಿ.
ನೋಡಿದ್ರಾ?
ನೋಡಿದ್ದೀವಿ, ಚೆನ್ನಾಗಿತ್ತು, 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 ಇಷ್ಟ ಆಯಿತು.
ಚೆನ್ನಾಗಿದೆ, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಒಳ್ಳೆ ಸ್ಟೋರಿ, ಎಲ್ಲ ಚೆನ್ನಾಗಿದೆ, ಸ್ಟೋರಿ ತುಂಬ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡಿ.
ತುಂಬ ಇಷ್ಟ ಆಯಿತು ಮೂವಿ. ಎಲ್ಲರೂ ಚಲೋ ಆ್ಯಕ್ಟಿಂಗ್ ಚಲೋ ಮಾಡಿದ್ದಾರೆ. ನಿಧಿ ಬಗ್ಗೆ ದುರಾಸೆ ಅದಲ್ಲ, ಅದನ್ನು ಸ್ವಲ್ಪ ಕಮ್ಮಿ ಮಾಡ್ಬೇಕು ಎಲ್ಲ ಜನ. ಸತ್ಯ, ನ್ಯಾಯ, ನೀತಿ, ಧರ್ಮದ ಕಡೆ ಜಗ್ಗೆ ಒತ್ತು ಕೊಡಬೇಕು. ಕೃಷ್ಣ ಹೇಳಿದ್ದು ಒಂದೊಂದು ಮಾತನ್ನು ಪಾಲಿಸ್ಬೇಕು. ಪ್ರತಿಯೊಬ್ಬರು ಮನೆಯೊಳಗೆ ಮಕ್ಕಳಿಗೆ ಹೇಳಿಕೊಡ್ಬೇಕು. ಒಂದೊಂದು ನುಡಿನೂ ಸತ್ಯ, ನ್ಯಾಯ, ನೀತಿನೇ ಹೇಳಿಕೊಡ್ಬೇಕು. ಇಷ್ಟು.
ಚೆನ್ನಾಗಾಯ್ತು. ನಿಧಿ ಬಗ್ಗೆ ಚೆನ್ನಾಗಿ, ನಿಧಿ ಬಗ್ಗೆ ಚೆನ್ನಾಗಿ.
ಸಿಗ್ತಾ ನಿಧಿ?
ಸಿಗಲಿಲ್ಲ, ಕಷ್ಟಪಟ್ಟು ದುಡಿದ್ರೆ ಸಿಗ್ತದೆ.
ಮೂವಿದು ಮೆಸೇಜ್ ಚೆನ್ನಾಗಿತ್ತು. ಗ್ರೀಡ್ ಇರಬಾರ್ದು ಅನ್ನೋದು ಮೇನ್ ಕಾನ್ಸೆಪ್ಟ್ ಆಗಿತ್ತು ಇಲ್ಲಿ. ಆಮೇಲೆ ಎಲ್ಲರೂ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಆಮೇಲೆ ಕಾಮಿಡಿ ಫ್ಯಾಕ್ಟರ್ ಚೆನ್ನಾಗಿತ್ತು. ಸೊ ಆರಾಮ್ಸೆ ಒಳ್ಳೆ ಮೂವಿ, ಆರಾಮ್ಸೆ ನೋಡ್ಬೋದು, ಏನು ಬೇಜಾರಾಗಲ್ಲ. ಎಲ್ಲೂ ಒಂದು ಕಡೆನೂ ಬೇಜಾರಾಗಲ್ಲ, ಆರಾಮಾಗಿ ಟೈಮ್ ಪಾಸ್ ಆಗುತ್ತೆ. ಮೂವಿ ಚೆನ್ನಾಗಿದೆ.
Narayana Narayana ಟೀಮ್ಗೆ heartly congratulations. It has been a very beautiful story, especially the song is ultimate. I think ಈ ಕಲಿಯುಗಕ್ಕೆ ಪ್ರಾಬಬ್ಲಿ ಇಂಥ ಕಾನ್ಸೆಪ್ಟ್ ಆಫ್ ಐಡಿಯಾಸ್ ಜಾಸ್ತಿ ಬಂದರೆ ಈಗಿನ ಜನ್ರೇಷನ್ ಅವ್ರಿಗೆ ಒಂದು ಅರಿವಾಗುತ್ತೆ to not to go towards greediness. So I think the team has done fantastic. I wish all the best for the entire team. Thanks.
Movie ತುಂಬ ಚೆನ್ನಾಗಿದೆ. ಅದನ್ನ ಈಗ ಹೊಸದಾಗಿ ಬೇರೆ ಥರ ಎಲ್ಲ. ಇವರು ನನ್ನ ಅಳಿಯ.
ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಆ್ಯಕ್ಟ್ರುಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಎಲ್ಲ ಪಾತ್ರಗಳು ಚೆನ್ನಾಗಿ ಬಂದಿದ್ದಾವೆ. ಆಮೇಲೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಫಿಲಮ್ಮು, ಪ್ರತಿಯೊಬ್ಬರು ನೋಡೋವಂಥದ್ದು, ಫ್ಯಾಮಿಲಿ ಕುಂತ್ಕೊಂಡು ಎಂಜಾಯ್ ಮಾಡೋವಂಥದ್ದು, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ. ಇಂಥ ಸಿನಿಮಾಗಳು ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಇನ್ನೂ ಹೆಚ್ಚಾಗಿ ಬರಬೇಕು. ಮತ್ತು ಈಗೆಲ್ಲ ಹೊಸಬ್ರು ಆ್ಯಕ್ಟ್ರುಗಳೆಲ್ಲ ಮಾಡಿರೋದು ತುಂಬ ಚೆನ್ನಾಗಿದೆ. ಎಲ್ಲರಿಗೂ ಒಳ್ಳೇದಾಗಲಿ, ಮುಂದೆ ಇನ್ನೂ ಫ್ಯೂಚರ್ ಅವ್ರಿಗೆ ಒಳ್ಳೆ ಇದನ್ನು ಚೆನ್ನಾಗಿ ಬರಲಿ ಅಂತ ಹೇಳ್ತೀನಿ.
ನಾನು ನಾರಾಯಣ ನಾರಾಯಣ ತಮ್ಮ ತಂಡಕ್ಕೆ ಕಂಗ್ರ್ಯಾಚುಲೇಟ್ ಹೇಳೋಕ್ಕೆ ಇಷ್ಟಪಡ್ತೀನಿ. ಮ್ಯೂಸಿಕ್ ಅಂತೂ ತುಂಬ ಚೆನ್ನಾಗಿತ್ತು, mind blowing to be honest. ಎಲ್ಲರ ಆ್ಯಕ್ಟಿಂಗು ಚೆನ್ನಾಗಿದೆ. I hope them very best luck and great success ahead. Thank you.
ನಮಸ್ಕಾರ, ಬಂದು ವಾಚ್ ಮಾಡಿ ನಾರಾಯಣ ನಾರಾಯಣ ಮೂವಿಗೆ ಎಲ್ಲ ಪ್ಲೀಸ್ ಹೆಲ್ಪ್ ಮಾಡಿ ಕ್ರೂನ. ಆ್ಯಂಡ್ ಆ್ಯಕ್ಚುಲಿ ಮೆಸೇಜ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಈ ಮೂವಿಗೆ. I mean ಅದು ಬ್ಲ್ಯಾಕ್ ಮ್ಯಾಜಿಕ್ ಅನ್ನೋದು, ಆಮೇಲೆ ಬೆಟ್ಟಿಂಗ್ಸ್ ಅನ್ನೋದು, ಇವೆಲ್ಲ ಇದೆಯಲ್ಲ, you should come and watch. And music ಎಲ್ಲ ಸಕ್ಕದಾಗಿ ಬಂದಿದೆ. ನಾರಾಯಣ ನಾರಾಯಣ ಸಾಂಗ್ಸ್ ಎಲ್ಲ ಸಕ್ಕದಾಗಿ ಬಂದಿದೆ. ಆ್ಯಂಡ್ ಗುರು ಕಿರಣ್, ಶ್ರೀಕಾಂತ್ ಸರ್ ಎಲ್ಲ, ಆಮೇಲೆ ದರ್ಶನ್ ಅವರೆಲ್ಲ ಸಕ್ಕದಾಗಿ ಮಾಡಿದ್ದಾರೆ. Thank you so much.
ಸಖತ್ತಾಗಿ ಮಾಡಿದ್ದಾರೆ ಅವ್ರ ಜಾಬು. ಮೂವಿ ಚೆನ್ನಾಗಿದೆ. ಫಸ್ಟ್ ಹಾಫ್ ಅಂತೂ ಕಾಮಿಡಿಯಾಗಿ ಸಖತ್ತಾಗಿ ನೋಡ್ತಾ ಇದೆ. All the best team.
It is family related movie ಥರ ಇದೆ. ಎಲ್ಲ ಲೇಡೀಸು ಮತ್ತೆ ಬಂದು ನೋಡೋ ಥರ ಇದೆ. ದಯವಿಟ್ಟು ಎಲ್ಲರೂ ಬಂದು ಮತ್ತೆ ನೋಡಿ ಮೂವಿ. ಮತ್ತೆ ಮತ್ತೊಮ್ಮೆ ನಾವೆಲ್ಲ ಬಂದು ನೋಡ್ತೀವಿ.
ನಮಸ್ತೆ. ಮೂವಿಯಲ್ಲಿ ಒಂದು ಒಳ್ಳೆ ಮೆಸೇಜ್ ಇದೆ ದೇವ್ರ ಬಗ್ಗೆ. ಇದು ನಮ್ಮಂಥವ್ರಿಗೆ ಆ್ಯಕ್ಚುಲಿ ಫ್ಯಾಮಿಲಿ ಆಡಿಯನ್ಸ್ಗೆ ಒಂದು ದೇವರು ಇದು ಅನ್ನೋದಕ್ಕೆ ಒಂದು ಏನೋ ನಮಗೊಂದು ಕನೆಕ್ಟ್ ಆಗುತ್ತೆ. ಕೃಷ್ಣ ಅಂದರೆ ಚೆನ್ನಾಗಿದೆ ಮೂವಿ, ಮತ್ತೊಮ್ಮೆ ನೋಡ್ಬೋದು ಫ್ಯಾಮಿಲಿ ಜೊತೆ ಬಂದು.
ಹಾಡುಗಳಂತೂ ತುಂಬ ಚೆನ್ನಾಗಿದೆ. ಹಾಡು ನಾರಾಯಣ ನಾರಾಯಣ ಆ ಫೀಲೇ ತುಂಬ ಚೆನ್ನಾಗಿ ಬರುತ್ತೆ. ಅದು ಪ್ರತಿಯೊಂದು ಸತಿ ಬಂದಾಗ್ಲೂ ಆ ಫೀಲ್ ತುಂಬ ಕನೆಕ್ಟ್ ಆಗ್ತೀವಿ ಅದಕ್ಕೆ. ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೋದು.
ಕಾಮಿಡಿನೂ ಚೆನ್ನಾಗಿದೆ, ಹಾಗೆ ಎಲ್ಲರನ್ನೂ ಕೂತು ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡ್ಬೋದು. ಚೆನ್ನಾಗಿದೆ, ಎಂಟರ್ಟೈನ್ ಆಗಿದೆ, ಮ್ಯೂಸಿಕ್ಕು ಚೆನ್ನಾಗಿದೆ, ಎಲ್ಲ ಓವರ್ ಆಲ್ ಚೆನ್ನಾಗಿದೆ.
ಫಸ್ಟ್ ಹಾಫಲ್ಲಿ ಕಾಮಿಡಿ ಟೈಮಿಂಗ್ ಚೆನ್ನಾಗಿದೆ.
ಇದರಲ್ಲಿ ಟ್ವಿಸ್ಟ್ ಚೆನ್ನಾಗಿದೆ. ಕ್ಲೈಮ್ಯಾಕ್ಸಲ್ಲಿ ಫಿಲಮ್ ತುಂಬ ಚೆನ್ನಾಗಿದೆ. ಎಲ್ಲರೂ ನೋಡ್ಬೋದು, ಬಂದು ನೋಡ್ರಿ.
ತುಂಬ ಚೆನ್ನಾಗಿದೆ ಸರ್ ನಾರಾಯಣ ನಾರಾಯಣ ಮೂವಿ. ಇನ್ನೂ ಸೆಕೆಂಡ್ ಪಾರ್ಟ್ ಬೇಗ ಬರಬೇಕು ಅಂತ ಕೋರ್ತಾ ಇದ್ದೀವಿ. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. Thank you.
Movie was very good. Mahabharata ಮತ್ತೆ ರಿವಿಸಿಟ್ ಮಾಡ್ದಂಗಿತ್ತು. Story line was super. Congratulation to the whole team. All the best.
ಸಿನಿಮಾದ ನಾಯಕ ನಟ. ತುಂಬ ಖುಷಿ ಆಗ್ತಿದೆ. ಇಷ್ಟು ಎಲ್ಲರೂ ಇಷ್ಟು ಸಪೋರ್ಟ್ ಮಾಡ್ತಿದ್ದೀರಾ, ತುಂಬ ಎಕ್ಸೈಟ್ ಆಗಿದೆ. ದಯವಿಟ್ಟು ಮೀಡಿಯಾದವರು ಇನ್ನೂ ಸ್ವಲ್ಪ ಸಪೋರ್ಟ್ ಮಾಡಿ. ನಿಮ್ಮಿಂದನೇ ನಾವು, ನೀವು ಸ್ವಲ್ಪ ನಮ್ಮನ್ನ ಬೆಳೆಸ್ಬೇಕು. ಎಲ್ಲರಿಗೂ ಶೇರ್ ಮಾಡಿ ದಯವಿಟ್ಟು. ಫ್ಯಾಮಿಲಿ ಆಡಿಯನ್ಸ್ ಎಲ್ಲ ಫಿಲಪ್ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ಇದಕ್ಕೆಲ್ಲ ಕಾರಣ ಆಗಿರೋಂಥ ನಾರಾಯಣ ನಾರಾಯಣ ಟೀಮ್ಗೆ thanks ಹೇಳ್ತೀನಿ. ಮತ್ತು ರವಿರಾಜಣ್ಣ ಅವರು, ಈ ಡಿಸ್ಟ್ರಿಬ್ಯೂಟರು ರವಿರಾಜಣ್ಣಂಗೆ thank you ಹೇಳ್ತೀನಿ. Thank you so much.
ನಾನು ರಾಮೇನಹಳ್ಳಿ ಜಗನ್ನಾಥ್, ಹೊಂದಿಸಿ ಬರೆಯಿರಿ ಚಿತ್ರ ನಿರ್ದೇಶಕ. ಈಗ ತಾನೇ ನಾರಾಯಣ ನಾರಾಯಣ ಚಿತ್ರನ ನೋಡಿದೆ. ಮೊದಲನೇದಾಗಿ ಇಡೀ ತಂಡಕ್ಕೆ, ಈ ತಂಡದ ಬಗ್ಗೆ ನನಗೆ ಮೊದಲಿಂದನೂ ಗೊತ್ತು. ಶ್ರೀಕಾಂತ್ ಕೆಂಚಪ್ಪ ಇದರ ನಿರ್ದೇಶಕರು. ತುಂಬ ವರ್ಷಗಳ ಪ್ರಯತ್ನ ಇವತ್ತು ಸಿನಿಮಾ ರಿಲೀಸ್ ಆಗಿದೆ. ಇನ್ನು ಸಿನಿಮಾ ಬಗ್ಗೆ ಹೇಳಬೇಕು ಅಂತ ಅಂತಿದ್ರೆ, ಸಿನಿಮಾ ನಾರಾಯಣ ನಾರಾಯಣ ಅನ್ನೋ ಒಂದು ಏನು ಟೈಟಲ್ ಇದೆಯೋ ಆ ಟೈಟಲ್ಗೆ ತುಂಬ ಆಪ್ಟ್ ಆಗಿದೆ. ಅಂದರೆ ಇದರಲ್ಲಿ ಹೇಳಿರುವಂಥ ವಿಚಾರಗಳು ತುಂಬ, ಕತೆ ತುಂಬ ಚೆನ್ನಾಗಿದೆ. ಸೊ ಈ ಸಿನಿಮಾಕ್ಕೆ ಅಂದರೆ ಎಲ್ಲ, ಅಂದರೆ ಈಗಿನ ಇದರಲ್ಲಿ ಸಿನಿಮಾ ಮಾಡೋದೇ ಒಂದು ಏನು, ಅದರದಲ್ಲಿ ರಿಲೀಸು ಈ ಥರ ಅಂತ ಸಮಯದಲ್ಲಿ ಒಂದು ಸಿನಿಮಾನ ಇವರೆಲ್ಲರೂ they are working, ಅಂದರೆ ಒಂದು IT company ಕೆಲಸ ಮಾಡ್ತಾ ಈ ಸಿನಿಮಾನ ಜೊತೆಗೆ ಮಾಡಿ ಒಂದು ವಿಷಯನ ಹೇಳಕ್ ಹೊರಟಿ, ಅದರಲ್ಲೂ ಕೂಡ ತುಂಬ ಒಂದು ಒಳ್ಳೆ ಕತೆ, ಒಂದು ಕತೆನ ಇದು ಮಾಡಿದರೆ ಮತ್ತು ಆ್ಯಕ್ಟರ್ಸ್ಗಳದ್ದು ಕೂಡ ತುಂಬ ಫ್ಲಾಲೆಸ್ ಆಗಿ ಎಲ್ಲರೂ ಆ್ಯಕ್ಟ್ ಮಾಡಿದ್ದಾರೆ, ಎಲ್ಲೂ ಆಭಾಸ ಅನ್ಸಲ್ಲ. ಸೊ ಒಂದು ಉತ್ತಮ ರೀತಿಯಲ್ಲಿ ಮೂಡ್ ಬಂದಿದೆ. ಎಲ್ಲರೂ ಸಪೋರ್ಟ್ ಮಾಡಿ ಈ ಚಿತ್ರಕ್ಕೆ, ನಾರಾಯಣ ನಾರಾಯಣ ಚಿತ್ರಕ್ಕೆ. ಇಡೀ ತಂಡಕ್ಕೆ ಒಳ್ಳೇದಾಗಲಿ.
ಎಲ್ಲರೂ ತುಂಬ ಚೆನ್ನಾಗಿ ಡೈರೆಕ್ಟರಿಂದ ಕಥೆಯಿಂದ ಆಗಲಿ ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿ ನೆಕ್ಸ್ಟ್ ಮೂವಿ ಇನ್ನೊಂದು ಬೇರೆ ಸ್ಟೋರಿನೂ ತೆಗಿಬೇಕಂತ ನಾವು ಕೋರ್ಕೊಳ್ತಾ ಇದ್ದೀವಿ ನಮ್ಮ ಜನಗಳ ಜೊತೆಲಿ. ನಮ್ಮ ಮೂವಿ ಯಾರು ರಿಲೀಸ್ ಮಾಡಿದ್ದಾರೆ, ಯಾರು ಈ ಮೂವಿ ಸ್ಟೋರಿ ಮಾಡಿರೋದ್ರಿಂದ ನಿಧಿ ಅಂತ ಹೇಳಿ ಅದನ್ನ ಒಂದು ಇದು ಮಾಡಿದಾರಲ್ಲ, ಆ ಸ್ಟೋರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ತುಂಬ ಅಭಿನಂದನೆಗಳು ಹೇಳ್ತೀನಿ ನಾನು. Thank you so much.
ನಮಸ್ಕಾರ. ನಾರಾಯಣ ನಾರಾಯಣ ಇದು ಕತೆ ಹೇಳ್ತಾರನೆ ಕೃಷ್ಣನ ಪಾತ್ರದಲ್ಲಿ ಪವನ್ ಅವರು, ಆಮೇಲೆ ನಮ್ಮ ಕೀರ್ತಿಯವರು, ದರ್ಶನ್ ಸೂರ್ಯ ಅವರು ತುಂಬ ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಅದಕ್ಕೆ ತಕ್ಕನಾಗಿ ನಮ್ಮ ಡೈರೆಕ್ಟ್ರು ಶ್ರೀಕಾಂತ್ ಅವರು ತುಂಬ ಅದ್ಭುತವಾಗಿ ಒಂದು ಹಳ್ಳಿ ಬ್ಯಾಕ್ಗ್ರೌಂಡ್ ಇಟ್ಕೊಂಡು ಈಗ ಪ್ರೆಸೆಂಟೇಷನ್ ಹೇಗೆ ನಡೀತಾ ಇದೆ ಈ ಸಿಚುವೇಶನ್ ಆ ಥರ ನೀಟಾಗಿ ಪ್ಲ್ಯಾನ್ ಮಾಡಿ ಶೂಟಿಂಗ್ ಮಾಡಿದ್ದಾರೆ. ಸರ್, ನಮ್ಮ ಕನ್ನಡ ಜನತೆಗಳು ಒಳ್ಳೆ ಸಿನಿಮಾನ ಯಾವತ್ತೂ ಕೈ ಬಿಡಲ್ಲ. ಪ್ಲೀಸ್ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬ ಚೆನ್ನಾಗಿದೆ. ಹಾರ್ಟ್ಲಿ ಹೇಳ್ತಾ ಇದ್ದೀನಿ. Thank you.
ಎಲ್ಲ ರೀತಿಲೂ ಚೆನ್ನಾಗಿದೆ ಚಿತ್ರ. ಮಾಡಿರೋರು ಎಲ್ಲ ಗೆಳೆಯರ ತಂಡನೇ. ನಿರ್ದೇಶಕರು ಶ್ರೀಕಾಂತ್ ಅವ್ರ ಜೊತೆ ಕೆಲಸ ಮಾಡಿದ್ವಿ ಮುಂಚೆ ನಾವು ಕಂಪನಿಯಲ್ಲಿ. ಹಂಪ, ಗುರುರಾಜ್, ಸೊ ಇವರೆಲ್ಲರೂ ಗೆಳೆಯರೇ. ಸೊ ಅವ್ರ ಬೆಳವಣಿಗೆ ನೋಡಿ ತುಂಬ ಖುಷಿ ಆಗ್ತಾ ಇದೆ. ಸೊ ಪ್ರಯಾಣ ನಡೆದಿದೆ ಅವ್ರದ್ದು. ಈಗ ಕಳೆದ 10 ವರ್ಷದಲ್ಲಿ ಮೆಟ್ಲು ಹತ್ಕೊಂಡ್ ಬಂದಿದ್ದಾರೆ. ಇಲ್ಲಿಂದ ಮೇಲೆ ಲಿಫ್ಟ್ ಏರ್ ಹೋಗಲಿ, ಅವರು ಇನ್ನೂ ಹೆಚ್ಚೆಚ್ಚು ಸಿನಿಮಾ ಮಾಡಲಿ ಅಂತ ಆಶಿಸ್ತೀನಿ. ಸೊ ಚಿತ್ರತಂಡಕ್ಕೆ ಆಲ್ the very best.
Serial ಹೆಸರುಗಳನ್ನೆಲ್ಲ mix ಮಾಡಿದ್ದಾರೆ. ನಮ್ಮ ನಮ್ಮ ದಿನನಿತ್ಯದ ಜೀವನಕ್ಕೆ ಅದು ಹೊಂದಾಣಿಕೆ ಆಗುತ್ತೆ ಅಂತಂದರೆ ಎಲ್ಲರೂ ರಿಲೇಟ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ actually. All the best. Darshan Surya ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ, ಪವನ್ ಅವ್ರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ಹೋಲ್ ಟೀಮ್ ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನನಗೆ ಕಾಮಿಡಿ ತುಂಬ ಇಷ್ಟ ಆಯಿತು. ಅಂತ ಒಂದು ಸಂದೇಶ ಇದೆ, ಅತಿ ಆಸೆ ಯಾವತ್ತಿದ್ರೂ ಅತಿ ಆಸೆ ಗತಿಕೇಡು ಅಂತ ಹೇಳೇ ಹೇಳ್ತಾರೆ. ಏನೇ ಜನ ನಾವು ಬದಲಾದ್ವಿ, ನಾವೆಲ್ಲನೂ ಬಿಟ್ವಿ ಅಂತ ಅಂದ್ಕೊಂಡ್ರು ಮತ್ತೆ ತಿರ್ಗಾ ಆಸೆ ಅನ್ನೋದು ಮತ್ತೆ ಎಳ್ಕೊಂಡು ಹೋಗತ್ತೆ ಅನ್ನೋದು ಒಂದು ಒಳ್ಳೆ ಸಂದೇಶ ಕೊಟ್ಟಿದ್ದಾರೆ ಈ ಮೂವಿ ಮೂಲಕ. All the very best Narayana Narayana team, ಎಲ್ಲರಿಗೂ ಒಳ್ಳೇದಾಗಲಿ. Thank you.